ಮಾಡ್ತೀವಿ ಹಿಂದಕ್ಕೆ ತಕ್ಕೋಬೇಕು ಒಂದು, ಅಥವಾ ಉಚ್ಚಾಟನೆ ಮಾಡಿದ್ರೆ ನಮ್ಮ ಕಾರಣ ಕರೆ ಕಚ್ಕೊಡ್ಬೇಕು ಒಂದು.
ಈಗಾಗಲೇ ಬಸವರಾಜ ಮಾನೆ ಅವರೆಲ್ಲ ಮಾತಾಡಿದ್ರು. ಈಗ ಇವರು ಮೊನ್ನೆ ಮುನ್ಸಿಪಾಲ್ಟಿ ಎಲೆಕ್ಷನ್ ಕಾರಣ ಇಟ್ಕೊಂಡು ನಮ್ಮನ್ನು ಸಸ್ಪೆಂಡ್ ಮಾಡಿದ್ರು.
ನಾವು ಮುನ್ಸಿಪಾಲ್ಟಿಯಾಗ ವಿರುದ್ಧ ಮಾಡಿದ್ರೆ ಕರೆ ಕಚ್ಕೊಡ್ಬೇಕು, ಇದು ಒಂದು.
ಈಗ 4 ಮಂದಿ ಪಕ್ಷ ವಿರೋಧ ಅವ್ರಿಗೆ ಓಟ್ ಹಾಕಿದ್ರು ಅಂತ ಕೇಸಿಂದ ನಮ್ಮನ್ನು ಸಸ್ಪೆಂಡ್ ಮಾಡ್ಯಾರ ಅವ್ರು.
ಮತ್ತು ಇದು ಏನಾಗೈತಿ, ಪಾರ್ಟಿ ಸ್ವಂತ ಆಸ್ತಿ, ಕಾರಜೋಳನ ಆಸ್ತಿ ಆಗೈತ್ರಿ.
ಆ 4 ಜನಕ್ಕೆ ಇವ್ರು ವಿಪ್ ಕೊಟ್ಟಿದ್ರೆ ಹೇಗೆ?
ಬಿಜೆಪಿ ಅನ್ನೋದು ಉಳಿದಿಲ್ಲ ಮುಧೋಳ ತಾಲೂಕು, ಮುಧೋಳ ಮತಕ್ಷೇತ್ರದಾಗ.
ವಿಪ್ ಕೊಟ್ಟಿಲ್ಲ, ಅದು ವಿಚಾರ ಮಾಡ್ಬೇಕಲ್ಲ. ಈಗ ವಿಪ್ ಕೊಟ್ಟಿರಲಿಲ್ಲ, ವಿಪ್ ಕೊಟ್ಟಿಲ್ಲ ಒಂದು. ಎರಡನೇದ್ದು ಅವ್ರನ್ನ ಕೇಳಬೇಕಲ್ಲ ಇವರು, ನಿಮ್ಗೆ ಯಾರು ನಾವೇ ಹೇಳ್ಬೇಕು.
ಇದು ಭಾರತೀಯ ಜನತಾ ಪಾರ್ಟಿ ಅನ್ನೋದು ಮುಧೋಳ ಕ್ಷೇತ್ರದಾಗ ಉಳಿದಿಲ್ಲ.
ತಳವಾರ ರಾಮಣ್ಣ ಬಸವರಾಜ್ ಮಾನೆ ನಮ್ಗೆ ಓಟ್ ಹಾಕಿ ವಿರುದ್ಧ ಹಾಕತ್ ಹೇಳಿದಾಗ ನಾವು ಹಾಕಿ ಅವ್ರು ಹೇಳ್ಬೇಕಲ್ಲ.
ಇದು ಏನಿದ್ರು ಅರುಣ್ ಕಾರಜೋಳನ ಪಾರ್ಟಿ ಆಗೈತಿ, ಗೋವಿಂದ ಕಾರಜೋಳ ಅಲ್ರಿ, ಅರುಣ್ ಕಾರಜೋಳ ಪಾರ್ಟಿ ಆಗೈತಿ.
ಯಾವ ಕಾರಣಕ್ಕೆ ಇವ್ರು ವಿರುದ್ಧ ಹಾಕ್ಯಾರ ಅಂತ ಹೇಳಿ ಕೇಸಿ ನಾವು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ವಿ ಬಂದು.
ಅವ್ನ ಏನು ತಲೆ ಹಿಂಬಾಲಕರು ನಾಲ್ಕಾರು ಮಂದಿ ಇದಾರ, ಅವ್ರು ಏನು ನಿರ್ಣಯ ತಗೋತಾರ ಅದ ಫೈನಲ್.
ನಾ ಬರೀ ಜಿಲ್ಲಾ DCC bank ಅಧ್ಯಕ್ಷ, ZP member X ಅಂತ ಅಲ್ಲ, ನಾ ಸ್ಟೇಟದ ಕೂಡ ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಮತ್ತು ಶುಗರ್ ಫೆಡರೇಷನ್ ಡೈರೆಕ್ಟರ್ ಇದ್ದ ಮನುಷ್ಯ, ರಾಜ್ಯ ಪ್ರತಿನಿಧಿ ನಾನು.
ಅವ್ರು ಏನು ಹೇಳ್ಯಾರ ಅವ್ರನ್ನ ನೀವು ಪದಾಧಿಕಾರಿಗಳು ಮಾಡಿ. ನೀವು ಯಾರ್ಯಾರು ಪದಾಧಿಕಾರಿ ಮಾಡಿ ಆದೇಶ ಮಾಡಿಸಿರಿ, 4 ದಿನದಿಂದ ಆತು ಮೊದಲಾತು 70% ಕಾಂಗ್ರೆಸ್ ಇಂದ ಪಾರ್ಟಿಗೆ ಬಂದವರು ಅದಾರ.
ನನಗೆ ಇವರು ತಾಲೂಕಾ ಅಧ್ಯಕ್ಷರಿಗೆ ಉಚ್ಚಾಟನೆ ಮಾಡುವಂಥ ಅಧಿಕಾರ ಇತ್ತು ಹೇಗೆ ನಿಮ್ಮ ಅನುಮತಿ ಇಲ್ದಾರ್ದ?
ಅದ್ರಾಗ ಒರಿಜಿನಲ್ ಬಿಜೆಪಿ ಅವ್ರು ಯಾರೂ ಇಲ್ಲ. ಅದು ಒಂದು ನಾವು ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಿಜೆಪಿ ಪ್ರಬಲ ಆಗ್ತಿದ್ದ ಪೂರ್ವದಲ್ಲಿ ಉದುಪುಡಿ ವಕೀಲರು ಜನತಾ ಪಕ್ಷದಾಗ ಇಟ್ಕೊಂಡಾತು, ಮಲಗಾನ್ ಸಾಹೇಬ್ರಾತು, ನಂತರ ಬಿಜೆಪಿ ಬಂದಾತು.
ಅದೊಂದು ಸ್ಪಷ್ಟೀಕರಣ ಬೇಕು ಇವತ್ತು. ಆಮೇಲೆ ಇದು ಏನು ನಮ್ದು ಇದು ಮಾಡ್ಯಾರ, ತಾವು ನಾವು ಪೇಪರ್ದಾಗ ನೋಡಿದೀವಿ.
ನಾವು ಯಾವಾಗಲೂ ಹುಟ್ಟ ಕಾಂಗ್ರೆಸ್ ವಿರೋಧ ಮಾಡ್ಕೊಂಡು ಬಂದ ಜನ.
ಅಶೋಕ್ ಶೆಟ್ಟರ್ ಅವರು ವಿಜಯವಾಣಿ ಒಳಗೆ ನೀವು ಸ್ಪಷ್ಟೀಕರಣ ಕೊಟ್ಟಿದ್ರಿ.
ಇಲ್ಲಿ ಸೇರಿದವ್ರು ಎಲ್ಲರೂ, ಇಲ್ಲಿ ಯಾರೂ ಕಾಂಗ್ರೆಸ್ಸಿಂದ ಬಂದವರು ಒಬ್ಬರು ಇಲ್ಲ ಇದ್ರಾಗ, ಎಲ್ಲರೂ ಒರಿಜಿನಲ್
ಏನು, ನನಗೆ ವರದಿ ತರಿಸ್ಕೊಂಡು ಹೇಳುವವರೆಗೂ ನಾನು ಏನು ಹೇಳುವುದಿಲ್ಲ, ವರದಿ ತರಿಸ್ಕೊಂಡು ಮೇಲೆ ನಾನು ನನ್ನ ವಿಷಯದ ಮಾತು ಅದಕ್ಕೆ ಅದು ಏನಾಯ್ತು ಅನ್ನೋದು ನಮ್ಗೆ ಇವತ್ತು ಗುರ್ತಾಗಲಿಲ್ಲ.
ಜನತಾ ಪರಿವಾರದಿಂದ ಬಿಜೆಪಿ ಬಂದಂತ ಮಂದಿ ಐತಿ ಅದು. ಯಾರೂ ಕಾಂಗ್ರೆಸ್ಸಿಂದ ಬಂದಂತ ಮಂದಿಲ್ಲ, ಕಾಂಗ್ರೆಸ್ ವಿರೋಧಿಗಳದಾರ ಎಲ್ಲರೂ ಇಲ್ಲಿ.
ಆ ಕಾರಣಕ್ಕೆ ಎಲ್ಲರೂ ಒತ್ತಡ ಮಾಡಕ್ಕೆ ನೀವು ಸುಮ್ಮನೆ ಯಾಕೆ ಕೂತಿರತ್ತೆ ಒತ್ತಡ ಮಾಡಿದ್ದಕ್ಕೆ ಮೊನ್ನೆ ದಿವಸ ಒಂದು 3 ದಿವಸದ ಹಿಂದೆ ಮೀಟಿಂಗ್ ಕರೆದ ನಾವು 18ನೇ ತಾರೀಕಿಗೆ ಬರತಕ್ಕಂಥ ನಿರ್ಣಯ ತಗೊಂಡಿವಿ.
ಈ ರೀತಿ ಇದ್ದಾಗ ಇವ್ರು ತಮ್ಮ ಸ್ವಂತ ಆಸ್ತಿ ಮಾಡ್ಕೊಂಡು ಹೊಂಟಾರ. ಇದ್ರ ಬಗ್ಗೆ ಸರಿಯಾದ ಚೌಕಾಸಿ ಆಗಬೇಕು.
ಎಲ್ಲ ನೀವು 15 ದಿವಸದ ಒಳಗ
ಇದು ಏನಿದ್ರು 15 ದಿವಸದಾಗ ನಮ್ದು ಇಬ್ಬರದು ಏನಿದ್ದು ಒಂದು ವರದಿ ಬರ್ಬೇಕಿದು. ಆಮೇಲೆ ಇವತ್ತು ಕಾರಜೋಳ ಅವರ ಮಂತ್ರಿ ಇದ್ರಿ. ನಾನು ಹೆಂಡತಿ ZP ಅಧ್ಯಕ್ಷ ಚುನಾವಣೆ ನಿಂತಾಗ ಕಾರಜೋಳ ಅವರ ಜಿಲ್ಲಾ ಉಸ್ತುವಾರಿ, ಮತ್ತೆ ಹಂಗ ಮಂತ್ರಿ ಅಲ್ಲ. ನನ್ನ ಹೆಂಡತಿಗೆ ನಮ್ಮ ಪಾರ್ಟಿಯವರ ತಪ್ಪಿಸಿದ್ರು. ನನ್ನ ಹೆಂಡತಿ ಒಂದ ಓಟ್ನಿಂದ ಅಧ್ಯಕ್ಷ ಆಗಲಿಲ್ಲ. ಅವತ್ತಿನ ದಿವಸದೊಳಗೆ ಸಿದ್ದು ಸವದಿ ಅವರು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಿದ್ರು. ವಯಸ್ಸು ನೀರು ತಗೋತೇಳಿ ಯಾರ್ಯಾರು ಅಧ್ಯಕ್ಷರಿದ್ರು, ಸ್ವಲ್ಪ ಬಾಯ್ ಮಾಡ್ಬೇಕು. ಅಧ್ಯಕ್ಷರಿದ್ರು, ಕಾರಜೋಳ ಅವರು ಜಿಲ್ಲಾ ಉಸ್ತುವಾರಿ ಇದ್ರು, ಬಸವರಾಜ ಬೊಮ್ಮಾಯಿ ಅವ್ರಿಗೆ ಉಸ್ತುವಾರಿಯಾಗಿ ಬೈದ್ರು. ಅದಕ್ಕೆ ಅವತ್ತು ಬೊಮ್ಮಾಯಿ ಅವರು ಬಸ್ ಇದ್ರಾಗ ಇಂಜಿನಿಯರ್ ಇದ್ದ
ಮೆಡಿಕಲ್ ಕಾಲೇಜ್
ಮೆಡಿಕಲ್ ಕಾಲೇಜ್ ಗೆಸ್ಟ್ ಹೌಸ್ನಾಗ ಅವ್ರು ಯಾರು ಮಾಡ್ಯಾರ ಅವ್ರು ತಕ್ಷಣ ಕ್ರಮ ತಗೋರಂತ ಹೇಳುವಾಗ ನಾ ಬೆನ್ನತ್ತಿದೆ, ಎಲ್ಲರೂ ಬೆನ್ನತ್ತಿದ್ರು, ಅವ್ರ ಮೇಲೆ ಏನೂ ಕ್ರಮ ತಗೊಳ್ಳಿಲ್ಲ. ಉಲ್ಟಾ ಹೊಳ್ಳಿ ಪಾರ್ಟಿಗೆ ತೊಗೊಂಡ್ರು ಅವ್ರನ್ನ.
ಒಬ್ರಿಗೊಂದು ನ್ಯಾಯ, ಒಬ್ರಿಗೊಂದು ನ್ಯಾಯ ಏನಿದು ಒಂದು. ಅದೇ ಪೀರಿಯಡ್ನ್ಯಾಗ ಬಾಯಾ ಕಮಿಟಿ ZP ಅಧ್ಯಕ್ಷ ಆತ. ಅವಾಗ 4 ಮಂದಿ ನಮ್ಮ ಪಾರ್ಟಿಯವ್ರು ಹೋಗಿ ಬಾಯಾ ಕಮಿಟಿಗೆ ಓಟ್ ಹಾಕಿದ್ರು. ಆ 4 ಮಂದಿ ಒಳಗೆ ಒಬ್ಬ ಇವತ್ತು ಪಾರ್ಟಿ ಪದಾಧಿಕಾರಿ, ಇವತ್ತು ನೀವು ಅದು ಆರ್ಡರ್ ಮಾಡಿರಿ, ಒಬ್ಬ ಪಾರ್ಟಿ ಪದಾಧಿಕಾರಿ ಇದ್ದಾನೆ. ಇವತ್ತು 4 ಮಂದಿ ಬಾಯಾ ಕಮಿಟಿಗೆ ಓಟ್ ಹಾಕಿದ್ರೊಳಗೆ ಒಬ್ಬ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿ ಇದ್ದಾನೆ. ಆಮೇಲೆ ನಮ್ಮ ಅನ್ಯ ಚುನಾವಣೆಯೊಳಗೆ DCC bank ಚುನಾವಣೆ ಒಳಗೆ ಈ 4 ವರ್ಷದ ಹಿಂದೆ ಆದಂಥ ಚುನಾವಣೆ ಒಳಗೆ ನಾನು ಇರುವುದು ಉದುಪ್ತಿ ಮಾಂತೇಶ್ ಕಾಂಗ್ರೆಸ್ ಅಭ್ಯರ್ಥಿ, ನಾ BJP ಅಭ್ಯರ್ಥಿ. ಇವತ್ತು ತಾವೇನು ಅಧ್ಯಕ್ಷನ ಮಾಡ್ರಿ ನಮ್ಮ ಗ್ರಾಮೀಣ ಘಟಕ ಮೇರ್ಬಾನ್ ಕಾತರ್ಕಿ ಸಂಗಣ್ಣವರು, ಅವರು ಆಲಗುಂಡಿ ಸೊಸೈಟಿ ಓಟಿನ ठराव ತಗೊಂಡ ಉದುಪಡಿ ಮಾಂತೇಶನ ಗಾಡಿಯಾಗ ಬಂದು ನನಗೆ ವಿರುದ್ಧ ಓಟ್ ಹಾಕ್ಯಾರ.
ಏಜೆಂಟ್ ಆಗಿದ್ದ.
KJP KJP
ಇಲ್ಲ, ನಾನದಲ್ಲ ಒಳಗೆ. agent.
Agent ಸಹಿತ ಆಗಿದ್ದ ಅವ ಇವತ್ತು ನಮ್ಮ ಪಾರ್ಟಿ ಅಧ್ಯಕ್ಷ. ಇದು ನಾವೆಲ್ಲರೂ ಹೆಂಗೆ ಸರ್ ಮಾಡ್ಕೊಂಡ್ರಿ? ಸತೀಶ್ ಬಂಡಿವಡ್ಡರ್ ಕಾಂಗ್ರೆಸ್ ಟಿಕೆಟ್ ತೊಗೊಂಡು MLA election ನಿಂತಾಗ ಬಂಡಿವಡ್ಡರ್ ಎಲೆಕ್ಷನ್ ಮಾಡ್ಯ, ನಾವು ನಮ್ಮ ಪಾರ್ಟಿದು ಮಾಡಿಲ್ಲ. ಇವತ್ತು ನಮ್ಮ ಪಾರ್ಟಿ ಅಧ್ಯಕ್ಷ. ಆಮೇಲೆ ಚಿಕ್ಕೂರು ಸೊಸೈಟಿ ಎಲೆಕ್ಷನ್ದೊಳಗೆ ಇವತ್ತೇನು KMF director ಆಗಿ ಮೊನ್ನೆ ಎಲೆಕ್ಟ್ ಆದಲ್ಲ, ಇವತ್ತು ಚಿಕ್ಕೂರವ್ರು ಬಂದಿರೇನು? ಚಿಕ್ಕೂರು ಸೊಸೈಟಿ ಎಲೆಕ್ಷನ್ದೊಳಗೆ ಈ ಅರುಣನ ಬಗಲ ಬಚ್ಚ ಪ್ರಕಾಶ್ ಚಿತ್ರಗಿ ಅನ್ನುವಂಥ ಒಂದು ಹುಡುಗ ಮತ್ತು KMF director Congress ಗಾಡಿ ಅಡ್ಡಾಡಿ, ಗಾಡಿ ಹತ್ತಿ ಅಡ್ಡಾಡಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ವಿರುದ್ಧ ಚುನಾವಣೆ ಮಾಡಿ ನಮ್ಮ ಪಕ್ಷದ ಕಾರ್ಯಕರ್ತರು ಕೆಡದು ಅವ್ನು KMF director ಇವತ್ತು. ಆ ಪ್ರಕಾಶ್ ಚಿತ್ರಗಿ ಅರುಣ್ ರೈಟ್ ಹ್ಯಾಂಡ್. ಇದು ನಮ್ಮ ಮುಧೋಳದ್ದು BJP ವಸ್ತುಸ್ಥಿತಿ ರೀ ಇದು. ಕಾರಜೋಳನ ಹಿಂಬಾಲಿಕರು ಅವನ ಸುಮ್ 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 ನಾ ಹೇಳು ಮಾಡಿ ಸುಮ್ಮನೆ.
ಲೈಟಿಂಗ್ ಎಲ್ಲಿ ಮಾರ್ರೆ?
ಅವನ ಅತ್ಯಂತ ಆತ್ಮೀಯ ಪುತ್ರ ಅವನ ನೇತೃತ್ವದೊಳಗೆ ಪೂಜಾರಿ ವಕೀಲರಿಗೆ ಇವ್ರು ಓಟ್ ಹಾಕ್ಸ್ಯಾರ ಇವರು. ನಮ್ಮ ಅಧಿಕೃತ ಅಭ್ಯರ್ಥಿ ಪೂಜಾರಿ ವಕೀಲರು ಹೌದ್ರಿ, ಮತ್ತೆ MLC ಅವ್ರಿಗೆ ವಿರುದ್ಧ ಓಟ್ ಹಾಕ್ಸ್ಯಾರ. ಇವು ದಾಖಲೆ ಸಮೇತ ಅದಾವ್ರಿ.
ಸುಮ್ಮನೆ ತಾಕಿಸ್ಬೇಡ ಮಾರ್ರೆ. ಏನಪ್ಪ?
ಇವನು ಸಂದರ್ಭ ಬಂದಾಗ ನಿಮ್ಗೆ ಕೊಡ್ತೀವಿ. ಆಮೇಲೆ ಪೂಜಾರಿ ವಕೀಲರಿಗೆ ಎಲ್ಲ ಗುರ್ತೈತಿ, ಯಾಕೆ ಸುಮ್ ಕೂತಾರ ಗುರ್ತಿಲ್ಲ ನಮ್ಗೆ. ಪೂಜಾರಿ ವಕೀಲರಿಗೆ ಮುಧೋಳ ತಾಲೂಕದಾಗ ಈ ವಿರುದ್ಧ ಮಾಡ್ಯಾರ ಅನ್ನೋದು ಎಲ್ಲ ಗುರ್ತದ. ಅದ್ರಾಗ ಯಾಕೆ ಸುಮ್ ಕೂತಾರೋ, ಏನೋ ಅವ್ರಿಗೆ ಅಂಜಿಕೆ ಸುಮ್ ಕೂತಾರೋ, ಏನೋ ಅವ್ರ ಭಯ ಆಯಿತು, ನಮಗಂತೂ ಗುರ್ತಿಲ್ಲ. ಅದಕ್ಕೆ ಇದೊಂದು ಪಾಯಿಂಟ್ ಉಳಿದಿತ್ತು ನಾ ಹೇಳುದು. ಅದಕ್ಕೆ ಇದು ಪೂಜಾರಿ ಅವ್ರಿಗೂ ಕೂಡ ಅವ್ರ ವಿರುದ್ಧ ಮಾಡ್ಯಾರ. ಮತ್ತು ಇವ್ರ ಮೇಲೆ ಏನು ಕ್ರಮ ತಗೋತೀರಿ?
ಸರ್, ಅವ್ರಿಗೂ ಗೊತ್ತಾಯ್ತು ಪೂಜಾರಿ ವಕೀಲರು.
ಅರುಣ್ ಕಾರಜೋಳನ ಜನಪ್ರಿಯ ಕಾರ್ಯಕ್ರಮಗಳು ಮುಂದೆ ನಾವು ಹೇಳ್ತೀವಿ, ಈಗ ಹೇಳೋದು ಬೇಡ, ಈಗ ಬೇಡ, ತಡಿ ತಡಿ ಅಂತ ಸುಮ್ಮನೆ. ಅವ್ರ ಜನಪ್ರಿಯ ಕಾರ್ಯಕ್ರಮಗಳು ಭಾಳ ಅದಾವ. ಅವನು ಸಾಕ್ಷಿ ಸಮೇತ ಪಾರ್ಟಿಯವ್ರಿಗೂ ಹೇಳ್ತೀವಿ, ಮೀಡಿಯಾದವ್ರಿಗೂ ತಂದು ಬಿಡುಗಡೆ ಮಾಡ್ತೀವಿ. ಅವನು ಏನು ಗೋವಿಂದ ಕಾರಜೋಳ ಅವ್ರ ಮಗ ಅರುಣ್ ಕಾರಜೋಳ ಅವನು ಏನು ಕಾರ್ಯಕ್ರಮ ಜನಪ್ರಿಯ, ಅತ್ಯಂತ ಜನಪ್ರಿಯ ಕಾರ್ಯಕ್ರಮಗಳು ಭಾಳ ಅದಾವ. ಅವೆಲ್ಲ ಸಾಕ್ಷಿ ಸಮೇತ ನಮ್ಮ ಕಡೆ ಇದಾವೆ. ಅವನ ಪ್ರಸಂಗ ಬಂದಾಗ ನಿಮ್ಮ ಪಾರ್ಟಿಯವ್ರ ಮುಂದೆ ಬಿಡುಗಡೆ ಮಾಡ್ತೀವಿ, ಮೀಡಿಯಾದವ್ರ ಮುಂದೆ ಬಿಡುಗಡೆ ಮಾಡ್ತೀವಿ. ಅದಕ್ಕೆ ಇಷ್ಟೆಲ್ಲ ಇಟ್ಕೊಂಡ ಇವತ್ತು ಅವ್ರು ಚಿತ್ರದುರ್ಗ ಹೋಗಿ ಕುತ್ಕೊಂಡು ಇಲ್ಲಿ ಆಟ ಆಡಕತ್ತಾರೆ ಮಗನ ತಗೊಂಡ. ಇದು 15 ನಿಮಿಷದೊಳಗಾಗಿ ನಮಗೆ ಏನಿದ್ದದ್ದು ನೀವು ತೀರ್ಮಾನ ಹೇಳ್ಬೇಕಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.